ಸಿ ನಂದು ಧರ್ಮ ಅದು ಒಂಥರ ಆ, ಆ ಒಂದು ಬಾಂಡಿಂಗೇ ಬೇರೆ ಥರ. It's like ತುಂಬ ಕಷ್ಟಗಳು ನೋಡ್ಕೊಂಡ್ ಬಂದಿದ್ದೀವಿ ನವಗ್ರಹದಿಂದ ಹಿಡಿದು. ಆ್ಯಂಡ್ ಬರ್ತಾ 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 I used to always tell him, ನನಗೆ ಇಲ್ಲ ಧರ್ಮ, you have to break. ಒಂದೇನಾದ್ರೂ ಚೇಂಜ್ ನೋಡಬೇಕು ಅಂದ್ರೆ ನಾವು ಫಸ್ಟ್ ಚೇಂಜ್ ಆಗಬೇಕು ಅಂತ. ನಾನು ಯಾವಾಗ ಪ್ಯಾಕ್ಸ್ ಎಲ್ಲ ಮಾಡಿ ಅದಾದ್ಮೇಲೆ I I ಏನೋ ಚಿಸಲ್ my self. ಅದಾದ್ಮೇಲೆ ತುಂಬಾ ಜನ ನೋಡಿರ್ಬೋದು, ಸಿಕ್ಸ್ ಪ್ಯಾಕ್ಸ್ ಹೋಗಿ ಏಟ್ ಪ್ಯಾಕ್ಸ್ ಎಲ್ಲ ಮಾಡಿ ಅದಾದ್ಮೇಲೆ ನಾನು ಒಂದು ಸ್ಟೆಪ್ ತಗೊಂಡಿದ್ದೆ, ನಾನು ಇಂಡಸ್ಟ್ರಿಯಲ್ಲಿ ಬೇರೆ ಥರದ್ದೇ ಕಾಣಿಸ್ಕೋಬೇಕು ಅಂತ. ಅಲ್ಲಿಂದ ಬಿ- ಒಂದು ಇವತ್ತು ಯಾವುದೋ ಒಂದು ಫಂಕ್ಷನ್ ಹೇಳ್ಬಿಟ್ಟು ಬಂದೆ. ಬಹಳ ಜನ ಹೇಳ್ತಾರೆ ಹೆಜ್ಜೆ ಹೆಜ್ಜೆಯಾಗಿ ಬೆಳೀತಾರೆ ಅಂತೇಳಿ, ಬಟ್ ನಾನು ಎಂ ಎಂ ಲೆಕ್ಕದಲ್ಲೇ ಬೆಳ್ಕೊಂಡ್ ಬಂದಿದ್ದೆ. ಸೊ ಅದು ನಾನು ಯಾವಾಗಲೂ ಹೇಳ್ತೀನಿ, ಒಬ್ಬ ದೊಡ್ಡ ಅಣ್ಣನ ಥರ, ದೊಡ್ಡವನ್ ಥರ ಯಾವಾಗ್ಲೂ ನನ್ನ ಕಿರಿಯ ತಮ್ಮನ್ಗೆ ಯಾವಾಗಲೂ ಹೇಳ್ತಿರ್ತೀನಿ, you have to change ಧರ್ಮ, ತುಂಬಾನೇ ಚೇಂಜಸ್ ಆಗ್ಬೇಕು ಧರ್ಮ ಅಂತ. ಈಗ ತಂದೆಯವರು ಆ ಹೇಳ್ತಿದ್ರು, ನಾನು ಅವತ್ತಿಂದ ಇವತ್ತಿನವರೆಗೂ ಅದೇ ತರ ಇದ್ದಾನೆ, ಅದೇ ನಾಜೂಕಾಗಿದ್ದಾನೆ ಅಂತೇಳಿ. ಖಂಡಿತ ನಾನು ಅದೇ ತರನೇ ಇದ್ದೀನಿ. ಬಟ್ ಎಲ್ಲೆಲ್ಲಿ ನಾವು ಎದ್ ನಿಂತ್ಕೋಬೇಕು ಅಲ್ಲಿ ಎದ್ ನಿಂತ್ಕೋಬೇಕು, ಎಲ್ಲೆಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಲೇಬೇಕು ಅಪ್ಪಾಜಿ. ಇಲ್ಲಾಂದ್ರೆ ಬಹಳ ಕಷ್ಟ. ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ತಳ್ಕೊಂಡು ಹೋಗ್ಬಿಡ್ತಾರೆ. But Dharma, you have to. But ಇಲ್ಲಿ ಈ ಸಿನಿಮಾ ನನಗೆ ತುಂಬಾ ಇಷ್ಟ ಆಗಿದೆ. ಸಿನಿಮಾ ಬಗ್ಗೆ ಮಾತಾಡ್ತೀನಿ. And I felt the director Puneeth sir ಆಗಲಿ and producer executive, I mean, excuse it, sorry, I got Anush ಅವರು and especially D O P and music director ಬಹಳ ಚೆನ್ನಾಗಿ ಮಾಡಿದ್ದಾರೆ. I felt twenty fifth cinema ಅಂದ್ರೆ ಇದು ಅಂತ ನಿಜ ತುಂಬಾ ನನಗೆ ಖುಷಿ ಆಯ್ತು, because used to tell me, ನನ್ಗೆ ತುಂಬಾ ಸಲ ಈ ಸಿನಿಮಾ ಬಗ್ಗೆ ಹೇಳಿದ್ದಾರೆ. ಅಂಡ್ ಚಿನ್ಮಯ್, ವೆಸ್ಟ್ ಚಿನ್ಮಯ್, ಚಿನ್ಮಯ್ ಬರಪ್ಪ, ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. Is wonderful actor also. Balram ಅಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ರು. Don't take me wrong that I called me. ನಂಗೆ ತುಂಬಾ ಇಷ್ಟ ಆಗಿದ್ದೇನು ಅಂದ್ರೆ ಈ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್. I think ನಿಮ್ ಸ್ಕ್ರಿಪ್ಟ್ ಅಲ್ಲಿ ಅದೇ ತರ ಏನ್ ಬರ್ಕೊಂಡ್ ಬಂದಿದ್ರು. ಅಂಡ್ ಅಂಡ್ ಎಷ್ಟೊಂದ್ ಸಲ ನನಗೆ ನಿಮ್ಮ ಒಂದು ಏನ್ ಸ್ಕ್ರಿಪ್ಟ್ ವರ್ಕ್ ನಡೀತಿದೆ, used to discuss with me, script ಅಲ್ಲಿ ಕುತ್ಕೋ ಧರ್ಮ ನೋಡು, ಅಂಡ್ ನಮ್ಮ ಐಡಿಯಾಸ್ಗಳು ಏನೇನಿದೆಯೋ we'll all sit together. ಅಂದ್ರೆ ಸಿನಿಮಾ ಏನು ಅಂದ್ರೆ ಬರೀ ಒಂದ್ ಒಂದ್ ಟೈಮಲ್ಲಿ ಹೋಗಿ ಸ್ಟಾರ್ಟ್ ಕಟ್ ಅಂದ್ರೆ ಇವತ್ತಿಗೂ ನಾನು ವರ್ಕ್ ಮಾಡ್ತೀನಿ ಬಹಳಷ್ಟು. ಯಾಕಂದ್ರೆ ಬಲರಾಮ ಅಂತ ಹಿಡ್ದು, ಮಾದೇವ ಅಂತ ಹಿಡ್ದು, I was the post production creative head ಇದು ಮಾದೇವಾಗೆ. ಒಂದಿಷ್ಟು ಕೂತ್ಕೊಂಡು ಕೆಲಸ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಸಿ ನಮ್ದು ಐಡಿಯಾಸ್ ಎಲ್ಲ ಬಂದು ಇಲ್ಲಿ ಕಾಣಿಸ್ತಿದೆ, ನಿಮ್ ಹಾರ್ಡ್ ವರ್ಕ್ ಕಾಣಿಸ್ತಿದೆ. ನಂಗ್ ತುಂಬಾನೇ ಖುಷಿ ಆಯ್ತು. ಅಂಡ್ ಧರ್ಮ ಆ ತರ ಯೂಸ್ ಮಾಡ್ಕೊಂಡಿರೋದು ನಾನು ನೋಡಿಲ್ಲ. ಯಾವುದೇ ಸಿನಿಮಾ ಧರ್ಮನ ಈ ತರ ಯೂಸ್ ಮಾಡ್ಕೊಂಡಿರೋದು ನೋಡಿಲ್ಲ. ಬಹಳ ಪ್ಲೆಸೆಂಟ್ ಆಗಿದೆ ಮನ್ಸಿಗೆ ಒಂಥರ ನೋಡಿದಾಗ. I felt ನೋಡ್ಬೇಕು, ಇನ್ನೂ ನೋಡ್ಬೇಕು, ಚೆನ್ನಾಗಿದೆ ಅದೇ ತರ. ಅಂಡ್ ಅಫ್ಕೋರ್ಸ್ ನೀವು ಚಿನ್ಮಯಿನೂ ತುಂಬಾ ಚೆನ್ನಾಗಿ ಮಾಡ್ತಿದ್ದಾನೆ, ಚೆನ್ನಾಗಿ ಮಾಡಿದ್ದೇನೆ. ಅಂಡ್ ಡಿ I L ಮಾಡಿಸಿದ್ರೆ ಚೆನ್ನಾಗಿ ಮಾಡಿದ್ರೆ, D I colour tone tint ಎಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ Yes sir, ತುಂಬಾ ಚೆನ್ನಾಗಿದೆ sir, very nice. Yes sir, camera and ನಿಮ್ಗೋಸ್ಕರ ಎಷ್ಟು ಜನ ಇವತ್ತು ಇಲ್ಲಿ ಬಂದಿದ್ದಾರೆ ನೋಡಿ, ನನಗೆ ಖುಷಿ ಆಯಿತು. ಅಫ್ಕೋರ್ಸ್ ನೀವು ಆ ಟ್ವೆಂಟಿ ಇದು ಕಾಣಿಸ್ಕೊಂಡಾಗ, ಫೇಸ್ ಕಾಣಿಸ್ಕೊಂಡಾಗ, actually my wife was whistling for you, cheering for you, because ನಮ್ಗೆಲ್ಲ ಏನು ಅಂದ್ರೆ ನನ್ನ ಧರ್ಮ ಆಕ್ಚುಲಿ ಏನು ಅಂದ್ರೆ ಇನ್ನು ನೆಕ್ಸ್ಟ್ ನೀವು ಬರ್ತಾ ಇರಬೇಕು, ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ಮಾಡಬೇಕು ಅಂತೇಳಿ. Has all the potential to be a big star here. And of course Karnataka ಜನತೆ, ನಮ್ಮ ಕನ್ನಡ ಜನ ಯಾವತ್ತೂ ಒಳ್ಳೆ ಸಿನಿಮಾ ಮಾಡಿದಾಗ ಯಾರು ಬೀಟ್ ಎನಿಬಡಿ, ಯಾರೇ ಒಳ್ಳೆ ಸಿನಿಮಾ ಮಾಡಿದ್ರು ಖಂಡಿತ ನೋಡ್ತಾರೆ ಅನ್ನೋ ಅನ್ನೋದಕ್ಕೆ ಮಾದೇವನೇ ಸಾಕ್ಷಿ ಅಂತ ತಗೋಬಹುದು. Because Madeva cinema first day ನನ್ ಇನ್ಫ್ಯಾಕ್ಟ್ ನಾನು ಯಾರಿಗೂ ಕಾಲ್ ಮಾಡಿರ್ಲಿಲ್ಲ, ನಮ್ಮ ಫ್ಯಾನ್ಸ್ಗಾಗ್ಲಿ ಯಾರಿಗೂ ಯಾರಿಗೂ ಕಾಲೇ ಮಾಡಿರ್ಲಿಲ್ಲ. Because ನನ್ನ ನಂಬಿಕೆ ಇತ್ತು ಸಿನಿಮಾ ಚೆನ್ನಾಗಿದೆ ಅಂತೇಳಿ. ಫಸ್ಟ್ ವೀಕ್ ಇಂದ ಸೆಕೆಂಡ್ ವೀಕ್ ಕಲೆಕ್ಷನ್ ಚಾರ್ಜ್ ಜಾಸ್ತಿ ಆಯ್ತು. ಅದೇ ತರ ಏನಕ್ಕೆ ಅಂದ್ರೆ because ನನ್ನ ಸಿನಿಮಾ ಮೇಲೆ ನಂಬಿಕೆ ಇತ್ತು. ನನಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ನೋಡಿದಾಗ ಈ ಸಿನಿಮಾ ಒಂದು ಒಂದು ಫುಲ್ ಏನ್ ಟೀಸರ್ ನೋಡಿದಾಗ ನನ್ಗೆ ಎಲ್ಲೋ ಒಂದ್ ಕಡೆ ಮಾದೇವಾದ ಒಂದು ಇನ್ಸ್ಟಿಂಕ್ಟ್ಸ್ ಬಂತು ಗೊತ್ತಾ ನನಗೆ, ಚೆನ್ನಾಗಿದೆ ಸಿನಿಮಾ ಅಂತೇಳಿ ಅದೇ ತರದ್ ಬಂತು. ಆಲ್ the best, ಒಳ್ಳೇದಾಗ್ಲಿ. ಅಂಡ್ ಇಡೀ ಕರ್ನಾಟಕ ಜನತೆ ಇವ್ರಿಗೆ ಆಶೀರ್ವಾದ ಮಾಡ್ಲಿ. ಅಂಡ್ ತಂದೆ ತಾಯಿ ಆಶೀರ್ವಾದ ಖಂಡಿತ ಇದ್ದೇ ಇದೆ. And of course your sister and your human being, a very good human being, wonderful human being, and all the best to you and your career. And Priyanka ma'am, and thank you so much ನನ್ನ ತಮ್ಮ ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ. ಅಂಡ್ ನಮ್ಮ ನವೀನ್ ಅವರಾಗ್ಲಿ, ಅನುಷ್ ಅವರಾಗ್ಲಿ, ಅಂಡ್ ಶಿಶಿರ್ ಅವರಾಗ್ಲಿ, ಅಂಡ್ ಸಿರಿ ಅವರಾಗ್ಲಿ, ಐಶ್ವರ್ಯ ಅವರಾಗ್ಲಿ, ಅಂಡ್ ಬಹಳಷ್ಟು ಜನ. Hi Abhi, see you, sorry. And ತುಂಬಾ ಜನ ನನಗೆ ನಿಮ್ಮನ್ನ ವಿಶ್ ಮಾಡಕ್ ಬಂದಿದ್ದಾರೆ. ಅಂಡ್ ಹೆಸರು ಹೇಳಿಲ್ಲ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. And thank you so much. And ಅಪ್ಪ ಇವನು ಒಳ್ಳೆ, because ನಾನು ಈ ಹುಡುಗನ ಬಗ್ಗೆನೂ ಹೇಳಬೇಕು, ಬಲರಾಮ ಅಲ್ಲಿ ಆಕ್ಟ್ ಮಾಡಿದ್ದಾನೆ, ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾನೆ. ಆ, ಮುಂದೆ ಬಲರಾಮ ನೋಡಿದಾಗ ಗೊತ್ತಾಗುತ್ತೆ. ಅಂಡ್ ಅವರು ಅವ್ರ ತಾಯಿನೂ ಪಾಪ ಯಾವಾಗ್ಲೂ ಜೊತೆಲಿ ಇರ್ತಾರೆ. ತಾಯಿ ಇವಾಗ ಹೆಂಗೆ ನಿಮ್ ತಂದೆ ತಾಯಿ ನಿಮ್ಮನ್ನ ಸಪೋರ್ಟ್ ಮಾಡ್ತಿದ್ದಾರೆ, ಈ ಹುಡುಗನು ಅದೇ ತರ ಸಪೋರ್ಟ್ ಮಾಡ್ತಿದ್ದಾರೆ. ಆಲ್ the best, ಒಳ್ಳೇದಾಗ್ಲಿ. ಜೈ ಕರ್ನಾಟಕ, ಧನ್ಯವಾದಗಳು.